ಶ್ರೀನಿವಾಸಪುರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರಿಂದ ಪಟಾಕಿ ಸಿಹಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ತಾಲೂಕಿನ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಇಂದಿರಾ ಭವನ ಸರ್ಕಲ್ನಲ್ಲಿ ಮೋದಿಗೆ ಜೈಕಾರ ಕೂಗುತ್ತಾ ಸಾರ್ವಜನಿಕರಿಗೆ ಸಿಹಿ ಹಂಚಿ ಪಟಾಕಿ ಹೊಡೆಯುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ವೇಳೆ ಮಾತನಾಡಿದ ತಾಲೂಕು ಮಾಜಿ ಅಧ್ಯಕ್ಷ ಅಶೋಕ ರೆಡ್ಡಿಯವರು, ಮೂರನೇ ಬಾರಿಗೆ ಹ್ಯಾಟ್ರಿಕ್ ಜಯವನ್ನ ಸಾಧಿಸಿದ್ದು ನಮಗೆ ಖುಷಿ ತಂದಿದ್ದು, ಮೂರನೇ ಮೋದಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾರೆ ಎಂದರು. ಈ ಸಮಯದಲ್ಲಿ ರಾಮಾಂಜಿ, ಸುರೇಶ್ ನಾಯಕ್, ಸುಬ್ರಹ್ಮಣಿ, ಅಶೋಕ್ ರೆಡ್ಡಿ, ನಾಗರಾಜ್ ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕಾರ್ಯಕರ್ತ ಬಂಧುಗಳೇ, ಇಂದು ನರೇಂದ್ರ ಮೋದಿ ಮೋದಿಜಿಯವರು ಭಾರತ ಪ್ರಧಾನಮಂತ್ರಿಗಳಾಗಿ ಮೂರನೇ ಬಾರಿ ಪ್ರಮಾಣ ಸ್ವೀಕಾರ ಕಾರ್ಯಕ್ರಮ ಇಂದು ಸಂಜೆ ಏಳು ಗಂಟೆಗೆ ಏಳು ಹದಿನೈದು ನಿಮಿಷಕ್ಕೆ ಪ್ರಾರಂಭ ಆಗಿದೆ. ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿನ ಎನ್ ಡಿ ಎ ಮೈತ್ರಿ ಕಾರ್ಯಕರ್ತರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಂಜೂರು ಶ್ರೀನಿವಾಸ ರೆಡ್ಡಿ ಅವರ ಅಭಿಮಾನಿಗಳು ಸೇರಿ ಇಂದು ಸಂಭ್ರಮಾಚರಣೆಯನ್ನು ಮಾಡಿದ್ದೀವಿ.
ಜೈ ಬೋಲೋ ಭಾರತ್ ಮಾತಾ ಕಿ.
ಶ್ರೀನಿವಾಸ್ ಶ್ರೀನಿವಾಸಪುರದಲ್ಲಿ ಈ ಮೈತ್ರಿ ಸರ್ಕಾರ ಒಳ್ಳೆಯ ರೀತಿಯ ಮುನ್ನಡೆಯನ್ನು ಬಂದು ಮಲ್ಲೇಶ್ ಬಾಬುವನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅದರಿಂದ ಮಲ್ಲೇಶ್ ಬಾಬು ಅವರು ಕೂಡ ಜನರ ಮಧ್ಯೆ ಇದ್ದು ಜನರ ಸೇವೆ ಮಾಡಬೇಕು ಅವರು ಅಂತೇಳ್ಬಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ. ಈ ಅವ್ರಿಗೂ ಉನ್ನತವಾದ ವಿಜಯವನ್ನು ಕೊಟ್ಟಂತ ನಮ್ಮ ಎಲ್ಲ ಕ್ಷೇತ್ರ ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.